ಅಭ್ಯರ್ಥಿಯನ್ನು ಮಾಡಬೇಕಾಯ್ತು. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತದೆ. ಆದರೆ ರಾಜ್ಯದ ಜನ, ಯುವಕ ಸ್ನೇಹಿತರು, ತಾಯಂದಿರು ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನು ಉಳಿಸುವಂತಹ ದಿಟ್ಟತನ ಮತ್ತು ನಾಯಕತ್ವ, ಜವಾಬ್ದಾರಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧೈರ್ಯ ಇದೆ ಅನ್ನುವಂಥದ್ದನ್ನ ನಮ್ಮ ಕಾರ್ಯಕರ್ತರು, ಜನ ಒಪ್ಕೊಂಡಿದ್ದಾರೆ. ಚುನಾವಣೆ ಸೋತಿರ್ಬೋದು, ಆದರೆ ಈ ರಾಜ್ಯದಲ್ಲಿ ಒಬ್ಬ ಯುವ ನಾಯಕನಾಗಿ ಜನರು ಮುಂದಿನ ದಿನಗಳಲ್ಲಿ ಅವ್ರಿಗೆ ಆಶೀರ್ವಾದವನ್ನು ಮಾಡ್ಬೋದು ಅನ್ನುವಂಥ ಒಂದು ಹೋರಾಟವನ್ನು ಕೊಟ್ಟಿದ್ದಾರೆ. ಭಾಳಷ್ಟು ಜನ ಸ್ನೇಹಿತರು ಹೇಳ್ತಾ ಇದ್ದೀರಿ, ಪ್ರಾದೇಶಿಕ ಪಕ್ಷ ಮುಳುಗಿಸ್ಬಿಡ್ತೀವಿ, ಮುಳುಗೇ ಹೋಯ್ತು. 2023ರಲ್ಲಿ ಇವತ್ತು ನಮ್ಮ ಮಿತ್ರ ಪಕ್ಷ ಆಗಿದೆ. ಕೇಂದ್ರದವ್ರಿಗೆ ನಮ್ಮ ಪಕ್ಷದ ಮೇಲೆ ಗೌರವ ಇದ್ದರೂ ಕೂಡ ಕೆಲವು ರಾಜ್ಯ ನಾಯಕರು ಕಾಂಗ್ರೆಸ್ನವ್ರ ಜೊತೆ ಸೇರಿ ಪಕ್ಷವನ್ನೇ ನಿರ್ನಾಮ ಮಾಡ್ತೀವಿ ಎನ್ನುವಂಥ ಸಂದರ್ಭದಲ್ಲೂ ಕೂಡ 19 ಸೀಟ್ಗಳನ್ನು ಈ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ. ಕೆಲವು ಕಾಂಗ್ರೆಸ್ ನಾಯಕರಿಗೆ ಹೇಳಿ ಬಯಸ್ತೀನಿ, ಭ್ರಮೆಯಲ್ಲಿರಬೇಡಿ. ಇವತ್ತು ಗ್ಯಾರಂಟಿಯ ಹೆಸರಿನಲ್ಲಿ ನಿಮ್ಮ ಎಷ್ಟು ಅವ್ಯವಹಾರಗಳನ್ನು ಮುಚ್ಕೊಂಡಿದ್ದೀರಿ ಅನ್ನುವಂಥದ್ದು ರಾಜ್ಯದ ಜನತೆ ಗೊತ್ತಿದೆ. ಸ್ನೇಹಿತರೆ, ನಮ್ಮ ಕಾರ್ಯಕರ್ತರಲ್ಲಿ ಮನವಿ ಮಾಡುವಂಥದ್ದು, ಎಲ್ಲಿವರೆಗೆ ದೇವೇಗೌಡರು ಸಾಹೇಬರು, ಕುಮಾರಣ್ಣರವರು, ನಿಖಿಲ್ರವರು, ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರುಗಳು ಇರ್ತೀವಿ, ಅಲ್ಲಿವರೆಗೂ ಕೂಡ ಯಾರೂ ಈ ಪ್ರಾದೇಶಿಕ ಪಕ್ಷವನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾರು ಇದನ್ನು ಗುತ್ತಿಗೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಅವ್ರ ಮೂರ್ಖತನ.
ಶಾಸಕರದ್ದು ಬೇರೆ, ಬರೀ ಕಾರ್ಯಕರ್ತನ ಅನ್ಕೊಂಡಿದ್ರೆ. ಸ್ನೇಹಿತರೆ, ನಿಮ್ಮ ಮೂಲಕ ಇಲ್ಲಿವರೆಗೆ ನಾನು ಯಾವತ್ತೂ ಕೂಡ ನನ್ನ ನಾಯಕರು ಅಂತಲೇ ಹೇಳ್ಕೊ ಬಂದಿದ್ದೀನಿ. ಇವತ್ತು ಕೂಡ ಅದೇ ಭಾವನೆಯಲ್ಲಿದ್ದೀವಿ. ನಿಮ್ಮ ಮೂಲಕ ಅವ್ರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡೋದು, ನಾವೇನಾದ್ರು ತಪ್ಪು ಮಾಡಿದರೆ ಪಕ್ಷದ ವೇದಿಕೆಯಲ್ಲಿ ಕರೆದು ನಮ್ಮನ್ನು ಕಪಾಲ್ ಕೊಡೆಯುವಂಥ ಹಕ್ಕು ಅವ್ರಿಗಿದೆ, ಮಾಡಿ ತಪ್ಪು ಮಾಡಿದರೆ. ಆದರೆ ಸಾರ್ವಜನಿಕವಾಗಿ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನಮ್ಮನ್ನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವಂಥದ್ದನ್ನ ಮಾಡಬೇಡಿ ಅಂತೇಳಿ ನಿಮ್ಮ ಮೂಲಕ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಹೇಳ್ತೀನಿ. ಮೊನ್ನೆ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ನೋಡಿದೆ, ಸಾರಾ ಮಹೇಶು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಮೇಲೆ ಬಂದವರು ಅಂತ. ಪಾಪ 75 ಹುಟ್ಟುಹಬ್ಬ ಆಯಿತು ಮೊನ್ನೆ, ಅವ್ರು ಮರ್ತ್ಬಿಟ್ಟಿದ್ದಾರೆ. ಕುಮಾರಣ್ಣರವರು ನನ್ನ ಮನೆಗೆ ಬಂದಾಗ ಅವರು ಕಾರ್ಯಾಧ್ಯಕ್ಷರು. ನಾನು 2004ರ ಚುನಾವಣೆಯನ್ನು ಮುಗಿಸಿದ್ದೆ ಭಾರತೀಯ ಜನತಾ ಪಾರ್ಟಿಲಿ. ಅನೇಕ ಸ್ನೇಹಿತರುಗಳು ಇಲ್ಲಿದ್ದೀರಿ, ಅವತ್ತು ಫೋಟೋ ಹೊಡೆದು ಹಾಕಿದ್ದೀರಿ. ಕುಮಾರಣ್ಣರವ್ರು ಮುಖ್ಯಮಂತ್ರಿ ಆಗಿದ್ದು 3/9/2007ರಲ್ಲಿ, 3/2/2006ರಲ್ಲಿ. ನಾನು ಪಾರ್ಟಿ ಸೇರಿದ್ದು 2005ರಲ್ಲಿ. ಸಿದ್ದರಾಮಯ್ಯನವರು ಬದಲಾದಂಥ ರಾಜಕೀಯದ ತೀರ್ಮಾನ ತಗೊಂಡ್ಮೇಲೆ ನಾನು ಪಾರ್ಟಿ ಸೇರಿದ್ದು. ಅದಕ್ಕೆ ಮುಂಚೆ 18 ವರ್ಷ ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡ್ತಿದ್ದವನು. ನಮ್ಮ ನಾಯಕರನ್ನ, ಮೈಸೂರು ಜಿಲ್ಲೆ ನಾಯಕರನ್ನ ಮನವಿ ಮಾಡುವಂಥದ್ದು ನೀವು ಹೇಳಿದ್ದೀರಿ. ಮಡಿಕೇರಿನಲ್ಲಿ ಉಸ್ತುವಾರಿ ಮಂತ್ರಿ ಆಗಿದ್ದ ZPTP ಎಷ್ಟು ಗೆಲ್ಲಿಸ್ತಾ?
ZPTP ಎಲೆಕ್ಷನ್ನೇ ಬಂದಿಲ್ವಲ್ಲ, ಮರ್ತೋಗಾಯ್ತಾ ನಿಮಗೆ? ನಾನು ಉಸ್ತುವಾರಿ ಮಂತ್ರಿ ಆದಮೇಲೆ ZPTP election ನಡೆದಿದೆಯಾ? ನಡೆದಿದೆಯೇನ್ರಿ? ಹಾಂ, ಹೇಳ್ತೀನಿ. ನಮ್ಮ ನಾಯಕರು ಜಿ ಟಿ ದೇವೇಗೌಡರಿಗೆ ಹೇಳ್ತಾ ಇರೋದು, ZPTP ಚುನಾವಣೆ ನಡೆದಿತ್ತಾ? ನಡೆದಿದೆಯಾ? ಇಲ್ಲ. ಆಯಿತು, ನಾನು ನನಗೆ ಕೊಟ್ಟಂಥ ಕೆಲಸನ ಪ್ರಾಮಾಣಿಕವಾಗಿ ನಿರ್ವಹಿಸಿದ್ದೀನಿ. ನಮ್ಮ ಮಂತ್ರಿ ಮಾಡಿದ್ದೆ, ಅಲ್ಲಿ ಫ್ಲಡ್ ಆದಂಥ ಸಂದರ್ಭದಲ್ಲಿ ನಿರ್ವಹಿಸ್ತಾ ಅಂತೇಳಿ ನನ್ನ ನಾಯಕರು ಕುಮಾರಣ್ಣರವ್ರು ಹೇಳಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆ ಒಂದು ಕಾರ್ಯಕ್ರಮನ ಇಲ್ಲಿವರೆಗೆ ದೇಶದಲ್ಲಿ ಯಾವುದೇ ಮುಖ್ಯಮಂತ್ರಿ ಮಾಡಲಿಲ್ಲ ಅಂತೇಳಿ ನಾವು ಹೇಳಿದ್ದೀವಿ. ಆಮೇಲೆ ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ದ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದ್ರು. ಏನು ಗೆದ್ಬಿಟ್ನಾ ಮೊನ್ನೆ ಚುನಾವಣೆಯಲ್ಲಿ? ನಿಜ, ನನಗೆ 3 ಬಾರಿ ನನ್ನ ಕ್ಷೇತ್ರದ ಪುಣ್ಯಾತ್ಮರು ಆರಿಸಿದ್ದಾರೆ, ನನ್ನ ನಾಯಕರು ಮಂತ್ರಿ ಮಾಡಿದ್ದಾರೆ. ಈ ಸಾರಿ 2 ಸಾರಿ ಸೋತಿದ್ರು ಅವರು, ನನ್ನ 3 ಸಾರಿ ಗೆಲ್ಲಿಸಿದ್ರು. ಪಾಪ ಇವ್ರಿಗಿನ್ನ ಒಳ್ಳೆ ಕೆಲಸ ಮಾಡೋರು ಅಂತೇಳಿ ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ಬೋದು. ನೀವು ಸೋತಿಲ್ವಾ? 2008ರಲ್ಲಿ ನಾನು ಒಂದು ಬಲಾಢ್ಯ ಸಮಾಜ, 55,000 ಮತದಾರರಿದ್ದಾರೆ, ನನ್ನ ವಿರುದ್ಧ ಅಭ್ಯರ್ಥಿ 2 ಬಾರಿ ನಿಂತು ಸೋತಿದ್ರು. ಕರ್ನಾಟಕದ ಜನ ಅನುಕಂಪಕ್ಕೆ, ಮಾನವೀಯತೆಗೆ ಭಾಳ ಬೆಲೆ ಕೊಡ್ತಾರೆ. ಹಾಗಾಗಿ ನನಗೊಂದು ತೀರ್ಪನ್ನ ಕೊಟ್ಟಿದ್ದಾರೆ. ನೀವು 2008ರಲ್ಲಿ ಹುಣಸೂರು ಕ್ಷೇತ್ರಕ್ಕೆ ಹೋದ್ರಲ್ಲ, 500 ಇರ್ತಕ್ಕಂಥ ಒಂದು ಸಮಾಜ, ಆ ಅಭ್ಯರ್ಥಿ ಮುಂದೆ 3ನೇ ಸ್ಥಾನಕ್ಕೆ ಬಂದ್ರಲ್ಲ. ನಾನು ಯಾವತ್ತಾರು ಹೇಳಿದ್ದೀನಾ? ನಾನು ನಿಮ್ಮನ್ನು ನಮ್ಮ ನಾಯಕರು ಅಂತ ಒಪ್ಕೊಂಡಿಲ್ವಾ?
ಚುನಾವಣೆಗಳು ಜನರು ತೀರ್ಮಾನ ಮಾಡ್ತಾರೆ. ಏಳು ಏಳು ಬೀಳು ಇದ್ದೇ ಇರ್ತದೆ. ಯಾರನ್ನು ಗೆಲ್ಲಿಸ್ಬೇಕು, ಯಾರನ್ನು ಸೋಲಿಸ್ಬೇಕು. ನನ್ನನ್ನು ಪದೇ ಪದೇ ನನ್ನಿಂದ ಅಂತ ಹೇಳ್ತೀರಿ. 2006ರಲ್ಲಿ 8ರಲ್ಲಿ BJPಗೆ ಹೋದ್ರಲ್ಲ, ಅವಾಗ ನಾನೇನು ಇರಲೇ ಇಲ್ಲ. ಯಾಕೆ ಹೋದ್ರಿ? ಈಗ 2018ರಲ್ಲಿ 23ರಲ್ಲಿ ಎರಡು ನಗರ ಪಾಲಿಕಾ ಚುನಾವಣೆಗೆ ಬರಲಿಲ್ಲ. ಲಕ್ಷ್ಮಣ್ ಸವದಿ ಅವ್ರಿಗೆ ಓಟ್ ಹಾಕಿದ್ರೆ ವಿಧಾನ ಪರಿಷತ್ಲಿ, ಮಂಜೇಗೌಡರು ಕೆಲಸ ಮಾಡಲಿಲ್ಲ. ಹುಣಸೂರು ಬೈ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪರವಾಗಿ ಮಾಡಿದ್ರಿ. ಇಷ್ಟೆಲ್ಲ ಆದಮೇಲೂ ನಾನೇ ಗೌರ್ಮೆಂಟ್ ಹೌಸಿಗೆ ಬಂದು ನಿಮ್ಮ ಕಾಲಿಗೆ ಬಿದ್ದು ನಂದೇನಾಗ ತಪ್ಪಾಗಿದ್ರೆ ಕ್ಷಮಿಸಿ ಕೇಳ್ಕೊಂಡ್ನಲ್ಲ. ಅದಾದಮೇಲೆ ಕುಮಾರಣ್ಣರವ್ರನ್ನ ದೇವೇಗೌಡರು ಸಾಹೇಬ್ರನ್ನ ಕರ್ಕೊಬಂದು ನಿಮ್ಮ ಮನೇಲಿ ಬಂದು ನಿಮ್ಮ ನಾಯಕತ್ವ ನಮಗೆ ಬೇಕು ಅಂತ ಕೇಳ್ಕೊಂಡ್ವಲ್ಲ. ನಿಜ, ನನ್ನ 2006ರಲ್ಲಿ ಪಾರ್ಟಿ ಸೇರಿಸ್ಕೊಂಡ್ರಿ, ಮೂಡ ಚೇರ್ಮನ್ ಮಾಡಿದ್ರಿ. ಆದರೆ ಅವತ್ತು ಕಾರ್ಪೊರೇಷನ್ ಚುನಾವಣೆ ಜವಾಬ್ದಾರಿ ಎಲ್ಲ ನನಗೆ ವಹಿಸಿದ್ರಿ, ನಾನು ಮಾಡಲಿಲ್ವಾ? 2008ರಲ್ಲಿ ನಾನು ಚುನಾವಣೆಗೆ ನಿಮ್ಮನ್ನು ನಂಬ್ಕೊ ಬಂದೆ, ನೀವು BJP ಕೊಟ್ಟೋದ್ರಿ. ಪದೇ ಪದೇ ಸಾರಾಮಯ್ಯ, ನಾನು MLAನೇ ಅಲ್ಲ, ನನ್ನನ್ನು ಕೇಳಿ ವಿರೋಧ ಪಕ್ಷದ ನಾಯಕರನ್ನ ಮಾಡ್ತಾರ? ನೀವೊಬ್ಬರು ಹಿರಿ ನಾಯಕರು, ಕೋರ್ ಕಮಿಟಿ ಅಧ್ಯಕ್ಷರಾದಾಗ ನಾನು ವಿರೋಧ ಮಾಡಲಿಲ್ವ ಹಂಗಿದ್ರೆ? ಆಯಿತು, 2023ರಲ್ಲಿ ನಿಮ್ಮನ್ನು ಕಾಲಿಗೆ ಬಿದ್ದು ಕರ್ಕೊಬಂದ್ವಲ್ಲ, ನಿಮ್ಮ ನಾಯಕತ್ವ ನಮಗೆ ಬೇಕು ಅಂತೇಳಿ. ನಿಮ್ಮ ಕೆಲವು ಹಿಂಬಾಲಕರಿದಾರಲ್ಲ KR ನಗರದಲ್ಲಿ, ಅವ್ರ ಚುನಾವಣೆ ಹೆಂಗೆ ನಡ್ಕೊಂಡ್ರು ಅಂತ ನಿಮಗೆ ಗೊತ್ತಿಲ್ವಾ? ಯೋಚನೆ ಮಾಡಿ. ಆದರೆ ನಾನು ಹೇಳದೆ ಇರೋ ಮಾತು, ನಾನು ಮಾತಾಡದೇ ಇರೋ ಮಾತು, ನಿಮ್ಮ ಯಾವುದೋ ಬಿ ಫಾರಂ ಕೆಲವರು ಅಲ್ಲೇ ಇದ್ದೀರಿ. ನಾನು ಅವತ್ತು ಮಾತಾಡಿದಾಗ ನೀವೆಲ್ಲ ಭಾಳಷ್ಟು ಸ್ನೇಹಿತರುಗಳಿದ್ರಿ.
ನಾನು ಬಿ ಫಾರಂ ಬಗ್ಗೆ ಮಾತಾಡಿಲ್ಲ. ಆಮೇಲೆ ವಿರೋಧ ಪಕ್ಷದ ನಾಯಕನ್ನ ನಾನು ಮಾಡಿಸ್ತೆ ಅಂತ ಹೇಳಿಲ್ಲ. ಆದರೆ ಈ ರಾಜ್ಯದ ಜನರನ್ನ, ಈ ಜಿಲ್ಲೆಯ ಜನರನ್ನ ಮುಂದೆ ನನ್ನನ್ನು ಯಾಕೆ ಕಳಂಕಿತನಾಗಿ ಮಾಡ್ತೀರಿ? ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ನಾನು ಮೊನ್ನೆನೂ ಏನು ಹೇಳಿದ್ದು ಚಾಮುಂಡಿ ಬೆಟ್ಟದ ವಿಚಾರನ, ನಾನು ಇರೋದಿದ್ದ ನಿಮಗೆ ನೋವಾಗೋದಾದರೆ ಆಯಿತು, ನೀವು ಅಲ್ಲೂ ಬೇಡ, ಇಲ್ಲೇ ಹೇಳ್ಬಿಡಿ, ಏ ನೀನು ಬರಬೇಡ, ನೀನು ಪಾರ್ಟಿಲಿ ಇರಬೇಡ ಅಂತ ನಾನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೀನಿ. ಇಲ್ಲೇ ನೀವು ಹೇಳಿದ್ರು ಸಾಕು, ನೀವು ಕುಮಾರಣ್ಣನ ಜೊತೆ, ದೇವೇಗೌಡ ಸಾಹೇಬ್ರ ಜೊತೆ, ನಮ್ಮ ಪಕ್ಷದ ಕಾರ್ಯಕರ್ತರ ಜೊತೆ ನಾವು ಬದುಕಿರೋ ತನಕ JDS vote ಹಾಕ್ತೀವಿ, JDS ಅಲ್ಲಿ ಇರ್ತೀವಿ. ನೋಡಿ, ಇದು ಸೌಂಡ್ ಇಲ್ಲ,
ಸೌಂಡ್
ಇದೆಲ್ಲ ಹಾಕಪ್ಪ. ನಾನು ಹೇಳಿರೋ ಮಾತು, ನಾನು ಹೇಳಿರೋ ಮಾತನ್ನೇ
ಸುಮಾರು 28 ವರ್ಷಕ್ಕೆ ಅವ್ರ ತಂದೆನೂ ಕೂಡ ಮಂತ್ರಿ ಆಗಿದ್ರು. ಅಂತವ್ರನ್ನ ಇದು ಒಂದೇ ಜಾತಿಯ ಪಕ್ಷವಲ್ಲ, ಜಾತ್ಯತೀತವಾದಂತ ಪಕ್ಷ ಅನ್ನುವಂತ ತೀರ್ಮಾನದಿಂದ ಇವತ್ತು ಸುರೇಶ್ ಬಾಬುರವ್ರನ್ನ ನಮ್ಮ ಪಕ್ಷದ JDS ನಾಯಕನನ್ನಾಗಿ ರಾಷ್ಟ್ರೀಯ ಮತ್ತು ರಾಜ್ಯದ ಮತ್ತೆಲ್ಲ ಮುಖಂಡರುಗಳು, ಶಾಸಕರು ಸೇರಿ ಬಾಬಣ್ಣರವ್ರನ್ನ ಇವತ್ತು ಪಕ್ಷವನ್ನ ಕಟ್ಟಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿ ಆಯ್ಕೆ ಮಾಡಿದ್ದಾರೆ. ತಿಳಿಸಿರೋದು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದ್ದೀರ. ಮುಂದಿನ ದಿನಗಳಲ್ಲಿ ಯಾರು ಮಹಾಪೌರರಾಗಿರ್ತೀರಿ, ಯಾರು ನಗರ ಪಾಲಿಕಾ ಸದಸ್ಯರಾಗಿರ್ತೀರಿ, ಯಾರು MLCಗಳಾಗಿರ್ತೀರಿ, ಯಾರು ನಮ್ಮಂಗೆ ಮಾಜಿ ಮಂತ್ರಿ MLAಗಳಾಗಿರ್ತೀರಿ, ಜೊತೆಲಿ ಒಂದ್ 25-25 ಕಾರ್ಯಕರ್ತರು, 55 ಕಾರ್ಯಕರ್ತರನ್ನ ಕರ್ಕೊಬರುವಂತ ಕೆಲಸನ ಮಾಡಿ. ಆಗ ಇನ್ನು ಪಕ್ಷಕ್ಕೆ ಹೆಚ್ಚು ಜವಾಬ್ದಾರಿ ಸಿಗುವಂತದ್ದಾಗುತ್ತೆ, ಶಕ್ತಿ ಬರುವಂತಾಗುತ್ತೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಭೆ ಮುಗಿದು ಮೈಸೂರಿನಲ್ಲಿ ರ್ಯಾಲಿ ಮುಗಿದ ತಕ್ಷಣ ಬೆಂಗಳೂರಿಂದ ಮೈಸೂರು ತನಕ ನಿಖಿಲ್ ರವರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆನಲ್ಲಿ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 25-25 ಸಾವಿರ ಜನರನ್ನ, ಕಾರ್ಯಕರ್ತರನ್ನ ಮಾಡುವಂತ ಕೆಲಸನ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ, ಕಾರ್ಯಕರ್ತರ ಮುಖಂಡರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆನ ಜವಾಬ್ದಾರಿಯನ್ನ ನಿಖಿಲ್ ರವರ ನೇತೃತ್ವದಲ್ಲಿ ನಾನೇ ತೆಗೆದುಕೊತೀನಿ.
ಇನ್ನೂ ಒಂದಿದೆ.
25-25 ಸಾವಿರ ಕಡ್ಡಾಯವಾಗಿ ಆಗ್ಬೇಕು.
ಇದು ನಿಮ್ಮೆಲ್ಲರಲ್ಲಿ ಮನವಿ. ಆಕ್ಟಿವ್ ಯಾರು ಮತ್ತೆ ಕಾರ್ಯಕರ್ತರು ಯಾರು, ಅದ್ರ ಪಟ್ಟಿ ಇರಬೇಕು. ನಾವು ಯಾವುದೇ ಮಾಹಿತಿಯನ್ನ ಕೊಟ್ರೆ ಅವರೆಲ್ರಿಗೂ ತಲುಪಿಸುವಂತ ಕೆಲಸ ಆಗ್ಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಮಾಡೋಣ. ಜವಾಬ್ದಾರಿಗಳನ್ನು ಅಷ್ಟೇ, ವಿಸಿಟಿಂಗ್ ಕಾರ್ಡ್ಗೋಸ್ಕರ ನಾನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ, ನಾನು ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆನೇ ಇಲ್ಲ. ಬೈಕೊಂಡ್ರು ಪರವಾಗಿಲ್ಲ, ನನ್ನ 3 ಸತಿ MLA ಮಾಡೋರೆ, ಮಂತ್ರಿ ಮಾಡೋರೆ, ಇದಕ್ಕಿಂತ ನಾನು ಹೆಚ್ಚಾಗಲ್ಲ, ನಾನೇನ್ ಹೆಚ್ಚಾಗಿ ತಲೆಕೆಡ್ಸ್ಕೊಳ್ಳಲ್ಲ. ಅನೇಕರು ಬೈಕೋತಾ ಇರ್ತಾರೆ, ನಾನು ಪ್ರೀತಿಸ್ತಾ ಇರ್ತಾರೆ. ನಾನು ನಿಷ್ಪಕ್ಷಪಾತವಾಗಿ ಹೇಳ್ತೀನಿ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಜವಾಬ್ದಾರಿ ಕೊಡ್ಸೋದಿ ಸರ್. ವಿಸಿಟಿಂಗ್ ಕಾರ್ಡ್ ಇಲ್ಲ. ಇದನ್ನ ನಾವೆಲ್ಲರೂ ಸೇರಿ ಒಟ್ಟಾರೆ ಪಾರ್ಟಿ ಕಟ್ಟುವಂತ ಕೆಲಸನ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಯಾವಾಗ ಹೇಳಿದ್ದೀನಿ ಬಿ ಫಾರಂ ನಾನು ಕೊಡ್ತೀನಿ ಅಂತ? ಯಾಕೆ ಜನರನ್ನ ದಿಕ್ಕು ತಪ್ಪಿಸ್ತೀರಿ?